ನಾನು ಸತ್ಯ ಹೇಳ್ತಾ ಇದ್ದೀನಿ, ನಾನು ಅವ್ರ ಹೆಸರು ತಗೊಳಕ್ಕೆ ಹೋಗಲ್ಲ, ಪಾಪ ಮತ್ತೆ ಅವ್ರಿಗೆ ತೊಂದರೆ ಆಗೋಗ್ತದೆ. 10 kg ಅಕ್ಕಿ ಅಂದರು, ಕೊಟ್ರೇನ್ರಿ 10 kg ಅಕ್ಕಿ? ಆನೆಗೆ ಚಡ್ಡಿ ಹಾಕ್ದಂಗೆ ಆಗ್ಲಿಲ್ಲೇನಪ್ಪ? ನನ್ನ ಮಾತು ಒಂದೇ, ನನ್ನ ಪ್ರಾಣನೂ ಒಂದೇ. ನಾನು ಒಂದ್ಸಲಿ ಮಾತು ಕೊಟ್ಮೇಲೆ ನಾನು ನಡ್ಕೊಳ್ತೀನಿ. ಯಾರಿಗೂ ಕೂಡ ಬೇರೆ ಪಕ್ಷದವರು ಅಂತೇಳಿ ಅವ್ರಿಗೆ ಇವತ್ತು ಅನ್ಯಾಯದಲ್ಲಾಗಲಿ ಇನ್ನೊಂದು ಮಾರ್ಗದಲ್ಲಾಗಲಿ ಅವ್ರಿಗೆ ತೊಂದರೆ ಕೊಡುವಂಥ ಕೆಲಸ ಮಾಡಲಿಲ್ಲ. ನಾವು ಮಾಡಿದ್ವೇನಪ್ಪ ಯಾರಿಗಾದರೂ? ಯಾರಿಗೂ ಮಾಡಿಲ್ಲ. ಹಾಗಾಗಿ ನಾನು ಮನವಿ ಮಾಡ್ತೀನಿ ನಮ್ಮ ಕಾರ್ಯಕರ್ತರಿಗೆ, ಬರುವಂಥ ಚುನಾವಣೆಯಲ್ಲಿ ಜನಸಾಮಾನ್ಯರು ಈ ಸಲ ತೀರ್ಮಾನ ಮಾಡಿದ್ದಾರೆ, ನನಗೆ ಮಾಹಿತಿ ಇದೆ. ಜನಸಾಮಾನ್ಯರು ಇವತ್ತು ಮತ್ತೆ ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನಮಂತ್ರಿಗಳಾಗಲಿ ಮೂರನೇ ಅವಧಿಗೆ ಆಗಬೇಕು ಅಂತ ಅವ್ರು ತೀರ್ಮಾನ ಮಾಡಿದ್ದಾರೆ. ನಾವಿವತ್ತು ಅವ್ರ ಹತ್ರ ಹೋಗಿ ಓಟ್ ಕೇಳಬೇಕಷ್ಟೆ, ಓಟ್ ಹಾಕ್ಸ್ಕೋಬೇಕಷ್ಟೆ. ಯಾಕೆಂದರೆ ಅವ್ರು ನಿರ್ಧಾರ ಮಾಡಿದ್ದಾರೆ. ಇವರ ಶಕ್ತಿ ಯೋಜನೆ ಆದರೂ ಹೇಳಿ ಅಥವಾ ಲಕ್ಷ್ಮಿ ಯೋಜನೆ ಆದರೂ ಹೇಳಿ, ಯಾವ ಯೋಜನೆ ಕೂಡ ಈ ಸಲ ಕೆಲಸ ಮಾಡಲ್ಲ. ಮಾಡುತ್ತೇನಪ್ಪ? ಪಾಪ ನಿನ್ನೆ KAS officer ಬಂದಿದ್ರು ನನಗೆ ವಿಶ್ ಮಾಡೋಕ್ಕೆ ಸಂಕ್ರಾಂತಿ. ಅವ್ರು ಹೇಳ್ತಾ ಇದ್ರು, ಸರ್ 4 ತಿಂಗಳಾಗಿದೆ ಸರ್ ನನಗೆ ಸಂಬಳ ಬಂದು ಅಂತ. ಏನ್ರಿ, ನಾನು ಸತ್ಯ ಹೇಳ್ತಾ ಇದ್ದೀನಿ, ನಾನು ಅವ್ರ ಹೆಸರು ತಗೊಳ್ಳೋಕೆ ಹೋಗಲ್ಲ, ಪಾಪ ಮತ್ತೆ ಅವ್ರಿಗೆ ತೊಂದರೆ ಆಗೋಗ್ತದೆ. KAS ಅಧಿಕಾರಿ 4 ತಿಂಗಳಾಗಿದೆ ಅಂತೆ ಸಂಬಳ ಬಂದು, ಈ ಸರ್ಕಾರ ಬಂದಮೇಲೆ ಇದು ಕಾಮನ್ ಆಗಿದೆ ಸರ್ ಅಂತಾರೆ. ಮತ್ತು ಅನೇಕ ಮಹಿಳೆಯರು ನಾನು ಸಿಕ್ಕಿದಾಗ ಹೇಳ್ತಾರೆ, ಸರ್ ಅದು ಯಾವಾಗೋ ಒಂದು ತಿಂಗಳು ಹಾಕಿದ್ರೆ ಸರ್ ಅದಾದಮೇಲೆ ನಮ್ಗೆ ಬಂದೇ ಇಲ್ಲ ಸರ್ ಅಂತಾರೆ. 200 ಯೂನಿಟ್ ಕರೆಂಟ್ ಫ್ರೀ ಅಂದರು, ಕೊಡ್ತಾ ಇದ್ದಾರೆ 200 ಯೂನಿಟ್ ಯಾರಿಗಾದರೂ? ಒಬ್ಬರಿಗೆ 200 ಯೂನಿಟ್ ಕೊಡ್ತಾವ್ರೇನಪ್ಪ? ಡಿಗ್ರಿ ಮಾಡಿರೋರಿಗೆಲ್ಲ ದುಡ್ಡು ಕೊಡ್ತೀನಿ ಅಂದರು. ಮೊನ್ನೆ ನೋಡಿದ್ರೆ ಬರೀ 23 ಮಾತ್ರ, 22, 23 ಮಾಡಿರೋರು ಮಾತ್ರ ಅಂತೆ. ಇಡೀ ರಾಜ್ಯದಲ್ಲಿ ಎಷ್ಟು ಜನ ಸಿಕ್ಕಿದ್ರಪ್ಪ? 50,000ನೋ 60,000 ಸಿಕ್ಕಿದ್ದಾರೆ. ಡಿಗ್ರಿ ಮಾಡಿರೋರು ಎಷ್ಟು ಈ ರಾಜ್ಯದಲ್ಲಿ? ಸುಮಾರು 25 ಲಕ್ಷ 30 ಲಕ್ಷ ಜನ ಇದ್ದಾರೆ. ನೀವು ಕೊಡ್ತಾ ಇರೋದು ಎಷ್ಟು? ಆನೆಗೆ ಚಡ್ಡಿ ಹಾಕ್ದಂಗೆ ಆಗ್ಲಿಲ್ಲೇನಪ್ಪ? ಹಾಂ, ಸಾಕಾಗುತ್ತಾ? ಮತ್ತೆ ಯಾಕೆ ಈ ಥರ ಎಲ್ಲ ಗಿಮಿಕ್ ಮಾಡಕ್ಕೆ ಹೋದ್ರಿ? ಕೇವಲ ಓಟ್ ಕಸಿದ್ಕೊಳ್ಳೋದಕ್ಕೆ ನೀವು ಸುಳ್ಳು ಹೇಳ್ದಂಗೆ ಆಗ್ಲಿಲ್ವಾ? ಅದಕ್ಕೆ ಮೋದಿಯವರು ಹೇಳಿದರು, ನೀವು ಕಾಂಗ್ರೆಸ್ ಗ್ಯಾರಂಟಿ ನಂಬಕ್ಕೆ ಹೋಗ್ಬೇಡಿ, ಮೋದಿ ಗ್ಯಾರಂಟಿಯನ್ನು ನಂಬಿ.
ನನ್ನ ಮಾತು ಒಂದೇ, ನನ್ನ ಪ್ರಾಣನೂ ಒಂದೇ. ನಾನು ಒಂದ್ಸಲಿ ಮಾತು ಕೊಟ್ಮೇಲೆ ನಾನು ನಡ್ಕೊಳ್ತೀನಿ. ಮತ್ತು ಈ 10 ವರ್ಷಗಳಲ್ಲಿ ನಾನು ಮಾಡಿ ತೋರಿಸಿದ್ದೀನಿ. ನಾನು ಏನು ಹೇಳಿದ್ದೀನಿ, ನಾನು ನಿಮ್ಗೆ ಮಾಡಿ ತೋರಿಸಿದ್ದೀನಿ ಅಂದರು. ಬಡವರಿಗೆ 3.25 ಕೋಟಿ ಮನೆಯನ್ನು ಕಟ್ಸ್ಕೊಟ್ಟಿದ್ದಾರೆ ಈ ದೇಶದಲ್ಲಿ. ಬಡವರ ಶೌಚಾಲಯಗಳು 11 ಕೋಟಿ ಶೌಚಾಲಯಗಳು ನಿರ್ಮಾಣ ಆಗಿದೆ. ಮಹಿಳೆಯರು ಕಷ್ಟಪಟ್ಟು ಅಡುಗೆ ಮಾಡ್ತಾ ಇದ್ರು. ಉಜ್ವಲ ಯೋಜನೆಯಲ್ಲಿ ಪ್ರತಿಯೊಂದು ಹಳ್ಳಿಯಲ್ಲಿ ಮಹಿಳೆ ಇವತ್ತು ಗ್ಯಾಸ್ ಸ್ಟವ್ನಿಂದ ಅಡುಗೆಯನ್ನು ಮಾಡ್ತಾ ಇದ್ದಾರೆ. 10.5 ಕೋಟಿ ಮಹಿಳೆಯರಿಗೆ ಇವತ್ತು ಉಜ್ವಲ ಯೋಜನೆ ಅಡಿಯಲ್ಲಿ ಇವತ್ತು ಗ್ಯಾಸ್ ಸ್ಟವ್ ಅನ್ನು ವಿತರಣೆ ಮಾಡಿದ್ದಾರೆ. ಮಾಡಿದ್ದಾರಾ ಇಲ್ವಾ? ಏನು ಅಲ್ಪಸಂಖ್ಯಾತರಿಗೆ ನಾವು ಉದ್ಧಾರ ಮಾಡಿಬಿಡ್ತೀವಿ ಅಂತಾರೆ ಕಾಂಗ್ರೆಸ್. ಉದ್ಧಾರ ಮಾಡಿದ್ದು ಇಲ್ಲ, ಏನೂ ಇಲ್ಲ. ನಾನು ಈ ಫ್ರೀ ಕೊಡ್ತೀನಿ, ಆ ಫ್ರೀ ಕೊಡ್ತೀನಿ, ನೀನು ಕೆಲಸ ಮಾಡ್ತೀರಾ, ನೀನು ಅಲ್ಲೇ ಕೂತ್ಕೋಪ, ಎಷ್ಟು ದಿನ ಕೊಡ್ತೀರಪ್ಪ? ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರು ಏನು ಹೇಳಿದರು? ಭಾಳ ಭಾಳ ಭೀಕರವಾದಂಥ ಸ್ಥಿತಿಯಲ್ಲಿ ನಾವಿದ್ದೀವಿ, ಮುಂದಿನ ವರ್ಷಕ್ಕೆ ಏನಾಗುತ್ತೋ ಏನೋ ಗೊತ್ತಿಲ್ಲ ಅಂತ. ಅವರು ಮುಂದಿನ ವರ್ಷವರೆಗೂ ಏನು ಯೋಚನೆ ಮಾಡಲ್ಲ. ಈ ಪಾರ್ಲಿಮೆಂಟ್ವರೆಗೂ ಹಂಗೆ ಜೀವ ಹಂಗೈತೆ. ಈ ಪಾರ್ಲಿಮೆಂಟ್ ಆದಮೇಲೆ 10 ಕೆಜಿ ಅಕ್ಕಿ ಅಂದರು, ಕೊಟ್ರೇನ್ರಿ 10 ಕೆಜಿ ಅಕ್ಕಿ? ಈಗ 5 ಕೆಜಿ ಅಕ್ಕಿ ಯಾರಪ್ಪ ಕೊಡ್ತಾ ಇರೋದು? ಹಾಂ, ಒಂದು ದಿವಸ ಮೋದಿಯವ್ರ ಹೆಸರು ತಗೊಂಡಿದ್ದಾರಾ? ಅಕ್ಷತೆ ಕೂಡ ಅನ್ನಭಾಗ್ಯನಂತೆ. ನಾನು ಹೇಳಿದೆ, ಸರಿ ನೀವು ಹೇಳಿದ್ದು ಅನ್ನಭಾಗ್ಯನೂ ಮೋದಿಯವರೇ ಕೊಡ್ತಾ ಇರೋದು, ಅಕ್ಷತೆಗೆ ಕಾಳು ಕೊಡ್ತಾ ಇರೋದು ಕೂಡ ಮೋದಿಯವರೇ, BJP ಸರ್ಕಾರನೇ ಕೊಡ್ತಾ ಇರೋದು ಅಂತ.